ಸೊ ಈಗ ಜನ ಬಂದಾಗ ಏನ್ ಪ್ರಾಸೆಸ್ ನಿಮ್ಮದು?
ಸರ್, ಜನ ಬಂದಮೇಲೆ ಅಲ್ಲಿ ನನ್ನ ಕಡೆಯಿಂದ ವೆರಿಫಿಕೇಷನ್ ಆಗುತ್ತೆ ಸರ್.
ಮತ್ತೆ ವೆರಿಫಿಕೇಶನ್ ಮಾಡಿ, ನೀವು ಮತ್ತೆ ಸೈನ್ ಆಫ್ ಮಾಡಬೇಕು.
ಹಾಂ ಸರ್, ಅದು ಹಾಂ ಸರ್, ಅಲ್ಲಿ ನನ್ನ ಕಡೆ ಬಂದಮೇಲೆ ನಾನು ಅಲರ್ಟ್ ಮಾಡ್ತೀನಿ ಸರ್.
ಅಪಾಯಿಂಟ್ಮೆಂಟ್ ಆಗಿದ್ರು ಸೈನ್ ಆಫ್ ಮಾಡಬೇಕು.
ಅಲಾಟ್ಮೆಂಟ್ ಮಾಡೋಕ್ಕಿಂತ ಮೊದಲು ಪಾರ್ಟೀಸ್ಗಳು ನಾನು ವೆರಿಫೈ ಮಾಡ್ತೀನಿ.
ಇವ್ರಿಗೆ ಕೊಡ್ತೀರಾ? ಇಲ್ಲಿಗೆ ಬಂದ್ಮೇಲೆ ಏನು
Final printout sir, just photo thumb ಅಷ್ಟೇ ಸರ್. ನಂಬರ್ ಆಫ್ ಮೆಂಬರ್ಸ್ ಜಾಸ್ತಿ ಇದ್ದರೆ ಸ್ವಲ್ಪ ಟೈಮ್ ತಗೊಳುತ್ತೆ.
ನಿಮ್ಮದು? ಏನಮ್ಮ ಕೆಲಸ ಇಲ್ಲಿ? ಏನೇನ್ ಕೆಲಸ ನಿಮ್ದು?
ಹಿಂದೆ ಮುಂದೆ ಮಾಡು, ಹಿಂದೆ ಇಂದ ಝೂಮ್ ಮಾಡು. ಇಲ್ಲ ನಾ ಏನು ಮಾಡಲಿ?
ತಂಬು ಕೊಡೋದು, ಫೋಟೋ ತಗೊಳ್ಳೋದು. ಸೊ ಒಬ್ಬ ವ್ಯಕ್ತಿಗೆ ಎಷ್ಟು ಟೈಮ್ ತಗೊಳುತ್ತೆ?
ಹಿಂದೆ ಝೂಮ್ ಮಾಡು, ಹಿಂದೆ ಬಾ. ಹಾಂ, ಮಾಡ್ರಿ.
ಒಬ್ಬ ವ್ಯಕ್ತಿಗೆ
ಇಷ್ಟ ಅದ.
ಅಲ್ಲಿ ಅಲ್ಲ, ನಿಮ್ಮದ್ ಮಾತ್ರ ಹೇಳಿ. ಒಂದ್ ನಿಮಿಷ ಒಬ್ಬರಿಗೆ. ಸೊ ಈಗ ಯಾವ್ದಾದ್ರು ಒಂದು ಡಾಕ್ಯುಮೆಂಟಿಗೆ ಎರಡೂ ಪಕ್ಷದವರು ಸೇರಿ ಇಪ್ಪತ್ತು ಜನ ಇದ್ರೆ ಆವಾಗ ಇಪ್ಪತ್ತು ನಿಮಿಷ ತಗೊಳುತ್ತೆ
ಮ್ಯಾಕ್ಸಿಮಮ್ ಟೆನ್ ಅಷ್ಟೇ ಸರ್ ಮ್ಯಾಕ್ಸಿಮಮ್.
ಅಷ್ಟೇ. ಸೊ ಇವರ ಲೆವೆಲ್ ಅಲ್ಲಿ ಯಾವುದು ಏನು ಡಿಸ್ಕ್ರಿಷನ್ ವೆರಿಫಿಕೇಶನ್ ಏನು ಇಲ್ಲ, ಅದು ನಿಮ್ ಲೆವೆಲ್ ಅಲ್ಲಿ.
ಏನಿಲ್ಲ ಸರ್, ಎಲ್ಲ ನಮ್ಮದು ಮ್ಯಾನ್ಯಲ್. ಹೌದು sir.
F D A ಅವ್ರದ್ದೆಲ್ಲ ಏನ್ ಕೆಲಸ?
F D A summary verification ಮಾಡ್ತಾರೆ ಸರ್.
ಯಾವಾಗ?
ನಡ್ರಿ, ಬರತ್ತ ಹಿಂದೆ ನಡಿ, ಹಿಂದೆ
ಸಮರಿ ಜನರೇಟ್ ಆದಮೇಲೆ
ಈ ಇದರಲ್ಲಿ
ಪಾಟ್ ನಡಿ, ಹಿಂದೆ.
ಹಾಂ ಸರ್, ಈಗ ಪೋರ್ಟಲ್ ಆದಮೇಲೆ ಸಮರಿ ಜನರೇಟ್ ಆಗಿ ಹೋಗುತ್ತೆ sir.
ಹಾಂ ಸರಿ, ಹಿಂದೆ ಸರಿ. ಹಾಂ, ಓಕೆ ಓಕೆ.
ಹಾ, ಸಮ್ಮರಿ ಹೇಗೆ ಜನರೇಟ್ ಆಗುತ್ತೆ?
F D R S D A ಯಾರೋ ಸಮರಿ
ಆಟೋಮ್ಯಾಟಿಕ್ ಸಿಸ್ಟಮ್ ಅಲ್ಲೇ ಇದೆಯಾ?
ಅಲ್ಲಿ ಡಾಟಾ ಇಲ್ಲ ಸರ್,
ಇಲ್ಲ.
ಇಲ್ಲ ಆರಾಮ ಒಳಗೆ ಹೋಗ್ಬೇಡ. ಬಿಡ್ರಿ ದಾಟಲ್ಲ.
Ten to ten twenty five ಮಧ್ಯ ಹತ್ತು ಅಪಾಯಿಂಟ್ಮೆಂಟ್ ಇದೆ. ಸೊ there understanding is ಹತ್ತರಿಂದ ಹನ್ನೆರಡು ಒಂದು ಗಂಟೆವರೆಗೂ ಇವರೆಲ್ಲರೂ ಇರಬೇಕು.
ಹತ್ತು ಮೇಲೆ.
ಸೊ ಟೈಮ್ ಇಲ್ಲ.
ಇಲ್ಲ ಸರ್, ಟೈಮ್ ಇಲ್ಲ ಸರ್, ಫಿಕ್ಸ್ ಟೈಮ್ ಇಲ್ಲ ಸರ್.
ಇಲ್ಲ ಸರ್,
ಅಲ್ಲ, ಅವ್ರ ರೆಫರೆನ್ಸ್ ಮಾಡ್ಕೊಂಬೇಕು
ಎರಡು ಪೇಜ್ ಎರಡು
ರೆಫರೆನ್ಸ್ ಒಂದು ಹೊರಗಡೆ.
ನೋಡ್ರಿ, ರೀಡ್ ಮಾಡಕ್ಕೆ ಕಂಟಿನ್ಯೂಸ್ ಆಗಿರ್ಲಿ ಅಂತ.
ಶಾರ್ಟ್ ತಗೋದು ಇಷ್ಟೇ ಸರ್.
ಇವತ್ತು ಎಷ್ಟು ಅಪಾಯಿಂಟ್ಮೆಂಟ್ಸ್ ಇದೆ?
ಇದು
ಓ, ಸರಾಸರಿ ಎಷ್ಟಾಗುತ್ತೆ ಒಂದ್ ದಿನಕ್ಕೆ?
ಫಾರ್ಟಿಯಿಂದ ಫಿಫ್ಟಿ ಆಗುತ್ತೆ.
ಅದ್ರಲ್ಲಿ ಉತ್ತಾರ ಎಷ್ಟು?
ಭೂಮಿ ಕಡಿಮೆ ಆಗುತ್ತೆ ಸರ್. ಭೂಮಿ ಅಂದ್ರೆ ಒಂದು ಅಂದರೆ ಮಾರ್ಟ್ಗೇಜ್ ಅಂದ್ರೆ
ಓ, ನಿಮ್ದು ಅರ್ಬನ್ ಕ್ರಿಯೇಟ್ ಮಾಡೋದ್ರಲ್ಲಿ ನಿಮ್ದೇನ್ ಪಾತ್ರ?
ಮಾರ್ಟ್ಗೇಜಲ್ಲಿ ಅಂದರೆ ಅವರು ಫ್ರೂಟ್ ಅಪ್ಲಿಕೇಶನಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ ಸರ್. ಆಫ್ಟರ್ ಬಂದಿದೆ ಸರ್ ಒಂದ್ಮೇಲೆ ಅವರು ಬಂದಮೇಲೆ ಅಲರ್ಟ್ ಮಾಡ್ತಾರೆ ಸರ್.
ಹಾ ಹಾ ಹಾ
ವೆರಿಫಿಕೇಷನ್ ಮಾಡಿ ಸೇಮ್ ಪ್ರೊಸೆಸ್
ಹಾ.
Bank will enter on the fruits thing sir, that will come to sub register.
direct payment ಮಾಡ್ಕೊಂಡು ಬರ್ತಾರೆ ಸರ್.
ಇಲ್ಲಿ ಇಲ್ಲಿಗೆ ಬಂದು ಮಾಡಿದ ಮೇಲೆ ಭೂಮಿಗೆ ಬರ್ತದೆ.